ಎಸ್, ಇನ್ನು ಭೀಮಾ ತೀರದ ಬೆಳೆ ಹಾನಿ ಪ್ರದೇಶಕ್ಕೆ ಶಾಸಕ ಚೆನ್ನಾರೆಡ್ಡಿ ಪಾಟೀಲ್ ತುನ್ನೂರ್ ಇವತ್ತು ಭೇಟಿಯನ್ನ ಕೊಟ್ಟಿದ್ದಾರೆ. ಯಾದಗಿರಿ ಜಿಲ್ಲೆಯ ವಡಗೇರ ತಾಲೂಕಿನ ಜೋಳದಡಗಿ ಶಿವನೂರು ಗ್ರಾಮಕ್ಕೆ ಭೇಟಿಯನ್ನ ನೀಡಿ ಬೆಳೆ ಹಾನಿಯನ್ನ ಪರಿಶೀಲನೆ ಮಾಡಿದ್ದಾರೆ. ಭೀಮಾ ನದಿ ಪ್ರವಾಹದಿಂದ ಭತ್ತ, ಹತ್ತಿ ಬೆಳೆ ಹಾನಿಯಾದ ಬಗ್ಗೆ ಪರಿಶೀಲನೆಯನ್ನ ಮಾಡಿದ್ದಾರೆ. ಇದೇ ವೇಳೆ ರೈತರ ಸಮಸ್ಯೆಗಳನ್ನು ಕೂಡ ಶಾಸಕ ಚೆನ್ನಾರೆಡ್ಡಿ ಪಾಟೀಲ್ ಆಲಿಸಿದ್ದಾರೆ. ಶಾಸಕ ಚೆನ್ನಾರೆಡ್ಡಿ ಪಾಟೀಲ್ ಮುಂದೆ ರೈತರು ಕೂಡ ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ. ಸರ್, ಕಳೆದ ವರ್ಷ ಕಡಿಮೆ ಪರಿಹಾರ ಬಂದಿದೆ, ಈ ವರ್ಷ ಬಹಳ ಬೆಳೆ ಹೋಗ್ಯಾದ, ಪ್ರತಿ ಎಕರೆಗೆ 20,000 ರಿಂದ 25,000 ರೂಪಾಯಿ ಖರ್ಚು ಮಾಡಿದ್ದೀವಿ, ಕಡಿಮೆ ಪರಿಹಾರ ಕೊಟ್ರೆ ಹೆಂಗೆ ಸಾರ್, ಬೆಳೆ ಹಾನಿಗೆ ತಕ್ಕಂತೆ ಹೆಚ್ಚಿನ ಪರಿಹಾರ ನೀಡಿ ಅಂತ ಶಾಸಕರ ಮುಂದೆ ನೋವನ್ನು ತೋಡ್ಕೊಂಡಿದ್ದಾರೆ ಸ್ಥಳೀಯ ರೈತರು. ಇನ್ನು ಸರಿಯಾಗಿ ಸಮೀಕ್ಷೆ ಮಾಡುವಂತೆ ಅಧಿಕಾರಿಗಳಿಗೆ ಸೂಚನೆಯನ್ನ ಕೊಟ್ಟಿದ್ದಾರೆ ಶಾಸಕರು. ಅದೇ ರೀತಿ ಯಾವುದನ್ನ ಯಾವುದು ಕೂಡ ಮಿಸ್ ಆಗದಂತೆ ಸಮೀಕ್ಷೆ ಮಾಡುವಂತೆ ಖಡಕ್ ಸೂಚನೆಯನ್ನ ಕೊಟ್ಟಿದ್ದಾರೆ ಅಧಿಕಾರಿಗಳಿಗೆ. ಇದೇ ವೇಳೆ ಶಾಸಕ ಚೆನ್ನಾರೆಡ್ಡಿ ಪಾಟೀಲ್ಗೆ ವಡಗೇರ ತಹಶೀಲ್ದಾರ್ ಮಂಗಲ ಸೇರಿದಂತೆ ಅನೇಕ ಅಧಿಕಾರಿಗಳು ಸಾಥನ್ನು ಕೊಟ್ಟಿದ್ದಾರೆ ಶಾಸಕರಿಗೆ ಬೆಳೆ ಹಾನಿ ವೀಕ್ಷಣೆಯ ಸಂದರ್ಭದಲ್ಲಿ.
ಬರ್ತಾರೆ, ಯಾವಾಗಾದ್ರೂ ಹೋಗೋದು. ಅಲ್ಲಮ್ಮ, ಎಷ್ಟು ಎಕರೆ ನಿಂದು?
ನಮ್ಮದು 4 ಎಕರೆ ಅದ. ನಮ್ಮ ಅಣ್ಣವ್ರದ್ದು.
3 ಚೀಲ ಹಾಕಿಲ್ಲ, 3 ಚೀಲ ತನಕ ಹಾಕ್ತೀವಿ ಸರ್. ಬೆಳೆ ನೋಡಿ 4 ಚೀಲ 10 ಚೀಲ ಕೊಡ್ತಾರ, ಅವ್ರನ್ನು ಇದು ಮಾಡ್ತಾರೆ ಸರ್. ಫುಲ್ ಸರ್ ಮತ್ತೆ ಜಾಸ್ತಿ ಸರ್.
ಇದಕ್ಕಿನ ಕಾಲದಾಗ ಮಳೆ ಬರಲ್ಲ ಅಂತ ನಾವು ಸಪ್ತ ಭಜನೆ ಮಾಡ್ತಿದ್ವಿ.
ನಾವು ಇರೋದು 2 ಎಕರೆ 1 ಎಕರೆ ಹೊಲ್ದವ್ರು, ನಾವು ಎಲ್ಲಿ ಬದುಕಬೇಕು? 4-5 ಜನ ಮಕ್ಕಳು, ನಮ್ಮ ಪರಿಸ್ಥಿತಿ ಗಂಭೀರ. ಬೆಂಗಳೂರು ಪುನಃ ದುಡಿಯಕ್ಕೆ ಹೋಗ್ಯಾರ ಕೆಲವು ಮಂದಿ ಇದ್ರಾಗ. ಇಲ್ಲ, ಒಬ್ರಿಬ್ರು ಮನೆ ಹಿಡ್ಕೊಂಡ್ 1 ಎಕರೆ 2 ಎಕರೆ ಹೊಲ ಮಾಡ್ಬೇಕಲ್ಲ ಸರ್, ನಾವು ಮಾಡ್ಕೊಂತೀವಿ.
ಮುದುಕರಾರ, ಹೆಣ್ಮಕ್ಳಾರ.
ಸರ್ವೆ ಸರ್ ಇನ್ನೂ ಸ್ಟಾರ್ಟ್ ಆಗಿ
ಮೊಸಳೆಗಳು ಇಲ್ಲಿಗೆ ಬರ್ತಾವ.
ಹೌದು, ಇಲ್ಲಿಗೆ ಬರ್ತಾವ.
ಕರೆ ಬರ್ತದೆ ನೋಡಿ ಸುದ್ದಿ ಹೇಳತ್ತೀನಿ, ಇಲ್ಲೇ ಈಗ ರಾತ್ರಿ ಮಕ್ಕಳು ಇಲ್ಲಿ ತನ ಬಂದು ಇಲ್ಲೇ ಬೀಳ್ತಾವ ನೋಡಿ.
ನಮ್ದು ಪ್ರಾಬ್ಲಮ್ ಅಂದ್ರೆ ಸರ, ನಮ್ಮದು ಒಂದು ವಾಟರ್ ಸಪ್ಲೈ
ನಾಲ್ಕಾರು ಜನರದ್ದು ಹೇಳಿ ಬಂದೀನಿ. ಅದು ಯಾರನ್ನ ಕರ್ಕೊಂಬಾರ ಯಾರಪ್ಪ ಎಲ್ಲಿ ಜೋಳದಡಿಗೆ ಕೈಯಾಗ ಏನು ಬರ್ತಾರೋ ಅದು ಮಾಡ್ತಾರೆ. ಆಮೇಲೆ ಕಮ್ಮ ಅದನ್ನ ಹೇಳಿ ವ್ಯವಸ್ಥೆ ಮಾಡ್ತಾರೆ.
ಹೋಗಿ ಸರ್, ವಾಸಲ ಒಂದು 5 ವರ್ಷದಿಂದ ಹಿಂಗೆ ಮಾಡಿದ್ರು ಸರ್. ಬರೀ 2000 ಹಾಕ್ಲ 3000 ಹಾಕ್ಲ ಅಂತಂದ್ರೆ ಏನೂ ಆಗ್ಲಿಲ್ಲ ಸರ್. ಒಂದು ಚೀಲ ಮಸಾಲೆ ಗಂಟೆಗೆ ಆಗ್ಲಿಲ್ಲ ಸರ್ ಅದು. ಯಾಕಂದ್ರೆ ಈಗ ಏನು ತಕ್ಕಂಥದ್ದು ಈಗ ಬೆಳೆ ಮಾಡತ್ತಂತದ ರೈತ ಏನಂತಾರೆ ಸರ್, ಈಗ ಎಕರೆಗೆ 15,000 20,000 ಎಕರೆ ಕೊಟ್ಟು ಕಷ್ಟಪಟ್ಟು ಮಾಡಿರ್ತಾರೆ ಸರ್. ಈಗ ರೈತ ಎಷ್ಟು ಲಾಸ್ ಆಗಿರ್ತಂತ ಯಾರಿಗೆ ರೈತಿಗೆ ಗೊತ್ತಿರ್ತದೆ ಸರ್. ಏನು ಅದಕ್ಕೆ ತಕ್ಕಂತ ಸ್ವಲ್ಪ ಎಕರೆ ಪ್ರಕಾರನೇ ಸ್ವಲ್ಪ ನಿಮ್ಮ ಆದಷ್ಟು ಪ್ರಕಾರ ನೆನೆಸ್ತಾರೆ ಸರ್. ಯಾಕಂದ್ರೆ
ಅಲ್ಲ, ಬರಾಬರಿ ಕೊಡ್ತಾರೆ. ಎಷ್ಟು ನಾವಿರ್ತೀವಲ್ಲ, ನಾವು ಹೇಳ್ತೀವಿ ಈಗ.
ಅದಕ್ಕೆ ತಲೆ ನಾವು ವಾಸಲ ಮಾಡ್ದಂಗೆ ಮಾಡ್ಬಾರ್ದು ಅಂತ ಹೇಳ್ತೀವಿ ಸರ್.
ಅಲ್ಲ, ಎಕರೆ
ಯಾಕಂತಂದ್ರೆ ಹಾಳಾದ ಮಂದಿಗೆ ಅಂತ ಭಾಳ ಲಾಸ್ ಆಗಿರ್ತದೆ ಸರ್.
ನೀನು
ಯಾಕಂದ್ರೆ ಬರೀ 7 ತಾಸು ಸರ್, ಮತ್ತೆ ಮೋಟರ್ ಲೈನ್ಗೆ ಆಯ್ತು ಸರ್.
ಕಂಟಿನ್ಯೂ ಆಗಿ ಮಳೆ ಬರೋ ಸಲುವಾಗಿ ನೀರಿನ ಪ್ರವಾಹ ಹೆಚ್ಚಿಗಾಗಿ ಈ ಭೀಮಾ ನದಿ ತೀರದಲ್ಲಿ ಸುಮಾರು ವಡಗೇರಿ ಮತ್ತು ಯಾದಗಿರಿ ಮತ್ತು ಶಾಪೂರ್ ನನ್ನ ಮತಕ್ಷೇತ್ರದಲ್ಲಿ ಸುಮಾರು 20ರಿಂದ 25 ಹಳ್ಳಿಗಳು ಪ್ರವಾಹ ಪೀಡಿತವಾಗಿ ಜಾಸ್ತಿ ಬಂದ ಸಲುವಾಗಿ ಮತ್ತು ಕವಳಿ ಮತ್ತು ಹತ್ತಿ ಏನಾಗಿದೆ, ನೀರಾವರಿ ಭೀಮಾ ನದಿ ತೀರವಿದ್ವೆಲ್ಲ ಭಾಳಷ್ಟು ಲಾಸ್ ಆಗಿದೆ. ರೈತರು ಬಹಳ ಸಂಕಷ್ಟದಲ್ಲಿದ್ದಾರೆ. ಅವರು ಈಗಾಗಲೇ ಎಕರೆಗೆ ಮೂರು ಚೀಲದಿಂದ 4 ಚೀಲ DAP, urea ಎಲ್ಲ ಸಿಕ್ಕಾಪಟ್ಟೆ ಖರ್ಚು ಮಾಡಿದ್ದಾರೆ. ಅವರಿಗೆ ಆತಂಕವಾಗಿದೆ. ಮತ್ತು ಈಗ ಮಳೆ ಬಂದರೆ ನಮ್ಗೆ ಹೆಚ್ಚಿಗೆಪ್ಪ ಅಂತಂದರೆ ಮಹಾರಾಷ್ಟ್ರದಲ್ಲಿ 3,500 ಕ್ಯೂಬಿಕ್ಸ್ ನೀರು, 3.5 ಲಕ್ಷ ಕ್ಯೂಬಿಕ್ಸ್ ನೀರು ಬಿಟ್ಟ ಸಲುವಾಗಿ ಇವತ್ತಿನಲ್ಲಿ ಹೆಚ್ಚಿನ ನೀರು ಬರ್ತಾ ಇದೆ.
3.5 ಲಕ್ಷ ಕ್ಯೂಬೆಕ್ಸ್.
ಮತ್ತು ಈಗ ಒಂದು ವಾರದಿಂದ ಮಳೆ ಸಹಿತ ಕಂಟಿನ್ಯೂ ಬರೋ ಸಲುವಾಗಿನೂ ನೀರು ಹೆಚ್ಚಿಗೆ ಆಗ್ತಾ ಇದೆ. ಮತ್ತು ಈಗ ಇಷ್ಟಾದ್ರೆ ಪರವಾಗಿಲ್ಲ, ಇನ್ನು ಮುಂದೆ ಹೆಚ್ಚಿಗೆ ಮತ್ತೆ ಮಹಾರಾಷ್ಟ್ರದಲ್ಲಿ ನೀರು ಬಿಟ್ಟರೆ ನಮ್ಮ ಇಲ್ಲಿ ಶಿವನೂರು ಗ್ರಾಮದವರು ಮೊದಲು ಹೋದಂಗೆ ಇಲ್ಲೇ ಬೆಂಡೆಂಬಳಿ ಒಂದು ಮುರಾರಿ ಸ್ಕೂಲ್ನಲ್ಲಿ ಅವರಿಗೆಲ್ಲ ಬರ ಇದ್ರದ್ದು ಗಂಜಿ ಕೇಂದ್ರವನ್ನು ಮೊದಲು ಮಾಡಿದ್ದಾರೆ.
ಕಾಳಜಿ ಕೇಂದ್ರ, ಕಾಳಜಿ ಕೇಂದ್ರ.
ಈಗಲೂ ಮಾಡ್ತಾರೆ. ಸರ್ಕಾರ ಈಗಾಗಲೇ ಅದರ ವ್ಯವಸ್ಥೆ ಮಾಡಿದೆ.
ಒಂದು ವೇಳೆ ಹೆಚ್ಚು ನೀರು ಬಂದ್ರೆ ಸಮಸ್ಯೆ ಆದ ಸರ್.
ಈಗಾಗಲೇ ಸರ್ಕಾರ ಮುಂಜಾಗ್ರತೆ ಕ್ರಮವಾಗಿ ಈಗೆಲ್ಲ ಮಾಡಿದ್ದಾರೆ.
ಕಾಳಜಿ ಕೇಂದ್ರ ಐಡೆಂಟಿಫಿಕೇಶನ್ ಮಾಡಿರಿ ಸರ್.
ಮುಂದೆ ಮಳೆ ಬಂದು ಹೆಚ್ಚಿಗೆ ಆಯಿತು, ಈ ಊರು ಬುಡೋ ಪರಿಸ್ಥಿತಿ ಬಂತಂದ್ರೆ ಮತ್ತೆ ಅವರಿಗೆ ಗಂಜಿ ಕೇಂದ್ರ ಶಿಫ್ಟ್ ಮಾಡ್ತಾರೆ. ಮೊದಲು ಹೋಗಿದ್ದಾರೆ. ಅವ್ರ ಊರವ್ರಿಗೆ ಮೊದಲಿಂದ ಹೇಳ್ತಾ ಇದ್ದೀವಿ, ಬೇರೆ ಕಡೆ ಹೋಗ್ರಿ ಅಂತ. ಅವ್ರು ಈಗ ಮಳೆ ಬಂದಾಗ, ಇಲ್ಲಿ ಮಳೆ ಬಂದಾಗ ಅಷ್ಟೇ ಹೋಗಂಬ್ರಿ ಅಂತಾರೆ. ಮತ್ತೆ ತಿರುಗಿ ಮುಂದೆ ಅವ್ರು ಅದನ್ನು ನಾವು ಬಾರಂದ್ರೆ ಅವ್ರು ಬರ್ಲಕ್ ತಯಾರಿಲ್ಲ. ಯಾಕಂದ್ರೆ ಯಾರಿಗಾಗಲ್ಲ ಅವ್ರ ಊರು ಭಾಳ ಪ್ರಿಯ ಇರ್ತದೆ, ಬಿಟ್ಟು ಹೋಗ್ಲಕ್ಕೆ ಮನಸ್ಸಿರೋದಿಲ್ಲ. ಈಗಾದ್ರೂ ನಾವು ಗಂಜಿ ಕೇಂದ್ರ ಕರ್ಕೊಂಡು ಹೋಗ್ತೀವಿ ಅಂದ್ರೂ ಮುದುಕರು ಹೆಣ್ಮಕ್ಳು ಅಷ್ಟೇ ರಾತ್ರಿಗೆ ಬರ್ತಾರೆ, ಮತ್ತೆ ಮುಂಜಾನೆ ಎದ್ದು ಊರಿಗೆ ಬರ್ತಾರೆ. ಅದಕ್ಕೆ ಪರವಾಗಿಲ್ಲ, ಎಲ್ಲರ ಮನೆ ಅವ್ರವ್ರಿಗೆ ಆಸೆ ಇರ್ತದೆ.
ಸ್ವಲ್ಪ ತಡ ಮಾಡೋಣ, ಮ್ಯಾಗ ಜಾಸ್ತಿ ಗ್ಯಾಪ್ ಆಗೈತೆ.
ಮುಂದಿನ ದಿನದಲ್ಲಿ ನಾವು ಸಾಹೇಬ್ರಿಗೆ, ನಮ್ಮ ಸರ್ಕಾರಕ್ಕೆ ಹೇಳಿ, ಸಿದ್ದರಾಮಯ್ಯನವ್ರಿಗೆ, DC ಅವರಿಗೆ ಹೇಳಿ ಎಷ್ಟು ಸಾಧ್ಯ ಇದೆ ಈ ಊರ್ಲಿಂದ ಶಿಫ್ಟ್ ಮಾಡಿಸೋ ವ್ಯವಸ್ಥೆ ಮಾಡ್ತೀವಿ. ಮತ್ತು ಅವರಿಗೆಲ್ಲ ಈ ಪರಿಹಾರ ಎಷ್ಟು ಸಾಧ್ಯ ಅದ ನಾವು ನಮ್ಮ ಸರ್ಕಾರಕ್ಕೆ ಮತ್ತು ಸಿದ್ದರಾಮಯ್ಯನವ್ರಿಗೆ ಹೇಳಿ, ಬಡವರು ಸಂಕಷ್ಟದಲ್ಲಿದ್ದಾರೆ, ಭಾಳ ಹಾಳಾಗಿರ್ತದೆ.
ಪರಿಹಾರ.
ಹೆಚ್ಚಿನ ಹೆಚ್ಚಿನ ರೀತಿಯಲ್ಲಿ ಎಕರೆಗೆ 4 ಎಕರೆವರೆಗೆ ಕೊಡ್ತದೆ. ಹೆಚ್ಚಿನ ಹೆಚ್ಚಿನ ರೀತಿಯಲ್ಲಿ ಅವರಿಗೆ ನಾವು ಪರಿಹಾರ ರೊಕ್ಕ ಕೊಡೋ ವ್ಯವಸ್ಥೆ ನಾವು ಮಾಡಿಸ್ತೀವಿ. Thank you.